ಸ್ನೇಹಿತರೆ ನಮಸ್ತೆ. ಆ, ನಾನು ನಿಮ್ಮ ಪ್ರೀತಿಯ ಮೈಸೂರು ಪ್ರತಾಪ್ ಮಾತಾಡೋದು. ನಾನು ಈ ಬೇಬಿ ಬೆಟ್ಟದಲ್ಲಿದ್ದೀನಿ. ನಾನು ನಮ್ಮ ಇಲ್ಲಿ ದನ ಕಟ್ಟಿರೋ ಸ್ನೇಹಿತರು, ನಮ್ಮ ಅಣ್ಣ ತಮ್ಮಂದಿರಿಗೆ ಒಂದು ಕಿವಿ ಮಾತಾಡಕ್ಕೆ ಇಷ್ಟಪಡ್ತೀನಿ. ಏನೂ ಇಲ್ಲ, ಇಲ್ಲೆಲ್ಲ ನಾವು ಪ್ರೈಸ್ ಗೆಲ್ತೀವಿ ಅಂತ ದನ ಹಾಕೊಂಡ್ಬಂದಿದ್ದೀವಿ. ಹಂಗಾಗಿ ಇಲ್ಲಿ ನಮ್ಮ ಈ ಬೇಬಿ ಬೆಟ್ಟದ ಕಮಿಟಿಯವ್ರಾಗ್ಬೋದು, ನಮ್ಮ ಪ್ರೈಸ್ ಸಂಬಂಧಪಟ್ಟ ಕಮಿಟಿಯವ್ರಾಗ್ಬೋದು, ನಮ್ಮ ಡಾಕ್ಟರ್ಸ್ ಆಗ್ಬೋದು, ಅವ್ರ ಮನೆ ಮನೆ ಒಂದು ಸಣ್ಣ ಕಿವಿ ಮಾತು ಅಷ್ಟೇ. ನಮ್ಮ ದೇವಸ್ಥಾನದವ್ರಾಗ್ಬೋದು, ಏನಿಲ್ಲ, ಇಲ್ಲಿ ಯಾರು ದನ ಸಾಕಿರ್ತಾರೆ, ಯಾರೇ ಒಬ್ಬ ರೈತ ಆಗ್ಲಿ, ಯಾರು ಒಳ್ಳೆ ದನ ಕಟ್ಟಿರ್ತಾರೆ, ಅವ್ರು ಖಂಡಿತ ಅವ್ರಿಗೆ ಒಂದು ಪ್ರೈಸ್ ಸಿಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನನ್ನ ಒಬ್ಬ ಗೊತ್ತಿರೋನೇ, ನನ್ನ ಒಬ್ಬ ಗೊತ್ತಿರೋರನ್ನೇ ಈಗ ಲಾಸ್ಟ್ ಒಂದು ಫೋರ್ ಇಯರ್ಸ್ ನೋಡ್ತಾ ಇದೀನಿ. ಒಬ್ಬೊಬ್ಬರನ್ನೇ ಎರಡು ಪ್ರೈಸು, ಮೂರು ಪ್ರೈಸು, ನಾಲ್ಕು ಪ್ರೈಸ್ ತೊಗೊಂಡೋಗ್ತಾರೆ. ಮಿಕ್ಕ ದನ ಸಾಕಿರೋ ಎಲ್ಲಿ ಹೋಗ್ಬೇಕು? ಹಂಗಾಗಿ ಒಬ್ಬ ಮನುಷ್ಯಂಗೆ ಒಂದು ಪ್ರೈಸ್ ಸಿಗ್ಲಿ, ಮೂರ್ ತಾಟಿ ಇರ್ಲಿ ಬೇಕಾರೆ ಅವ್ನಿಗೆ ಎರಡಲ್ಲೂ ನಾಲ್ಕಲ್ಲೂ ಅಂತ ಇರ್ಲಿ, ಮೂರ್ನಾಲ್ಕುತ್ತೆ ಹಂಗೇನೇ ಇದ್ದಾಗ ಅವ್ನು ಕೊಡ್ಲಿ, ಬೇಜಾರೇನಿಲ್ಲ. ಅದು ಬಿಟ್ಟು ಬೇರೆಯವ್ರ ದನ ಹಾಕೊಂಬರೋದು, ಅವ್ರ ಮನೆ ಹೋಗಿ ಕೇಳೋದು, ಕುಡಿ ದನ ನಾವು ಪ್ರೈಸ್ ಹಾಕೊಂಡು ಹೋಗ್ತೀವಿ ಅನ್ನೋದು, ಹಾಕೊಂಬಂದು ಇಲ್ಲಿ ಪ್ರೈಸ್ ಮಾಡ್ಕೊಂಡು ದನ ಅವ್ರಿಗೆ ಕೊಡೋದು, ಪ್ರೈಸ್ ಇಸ್ಕೊಳ್ಳೋದು, ಆ ಥರ ಆಗೋದು ಬೇಡ. ದನ ಮನೆ ವರ್ಷದಿಂದ ಸಾಕಿರ್ತಾರೆ, ಈ ಜಾತ್ರೆ ಬರಬೇಕು, ನಾವು ಒಂದು ಹೆಸರು ಮಾಡಬೇಕು ಅಂತ. ದಯವಿಟ್ಟು ಅವ್ರಿಗೆ ಪ್ರೈಸ್ ಸಿಗ್ಲಿ, ಅವ್ರಿಗೂ ಒಂದು ಪ್ರೀತಿ ಸಿಗ್ಲಿ ಇಲ್ಲಿ ಬೇಬಿ ಬೆಟ್ಟದ್ದು. ಹಂಗಾಗಿ ನಮ್ಮ ಕಮಿಟಿಗೆ, ಇಲ್ಲಿ ಬೇಬಿ ಬೆಟ್ಟದ ಕಮಿಟಿಗೆ ಇರೋದು ಏನು ಅಕ್ಕಪಕ್ಕ ಇರ್ತಾರ ರೈತರು ಸಾಕಿರ್ತಾರಲ್ಲ, ಅವ್ರಿಗೆ ತಿಳಿಸ್ರಿ, ಏನೋ ಕಮಿಟಿಯವ್ರು ತಿಳಿಸ್ರಿ, ಇವನು ಈ ತರ ಕೆಲಸ ಮಾಡ್ತಾನೆ, ಇವನು ಕೊಡ್ಬೇಡಿ ಅಂತ ತಿಳಿಸ್ರಿ. ಏನು ಭೇದ ಮಾಡ್ಕೊಂಬಿಡ್ರಿ, ಎದುರಿ ಧೈರ್ಯವಾಗಿ ಮಾತಾಡ್ರಿ. ದನ ಯಾರೇ ಸಾಕಿರ್ಲಿ ದನನ ನಮ್ಮ ರೈತರಿಗೆ, ಅವ್ರಿಗೆ ನ್ಯಾಯ ಸಿಗ್ಲಿ, ನಮ್ಮ ರೈತರುಗಳಿಗೆ ಪ್ರೈಸ್ ಸಿಗ್ಬೇಕು, ಅದು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಇಲ್ಲಿ ಜಾತ್ರೆಗಳಲ್ಲಿ ನಾನೊಂದು ಮೊನ್ನೆ ಈಗ ಒಂದು ಫಿಫ್ಟೀನ್ ಡೇಸ್, ಒಂದು ಟೆನ್ ಡೇಸ್ ಬ್ಯಾಕಲ್ಲಿ ಒಂದು ನಂಗೆ ಒಂದು ಇನ್ಸಿಡೆಂಟ್ ನಡೀತು. ಏನಿಲ್ಲ, ಸಿದ್ಧಗಂಗೆ ಜಾತ್ರೆಗೆ ಹೋಗಿದ್ದೆ. ಒಬ್ಬ ಹುಡುಗ ಇಪ್ಪತ್ತು ಜೊತೆ ದನ ಕಟ್ಟಿದ್ದ. ನೈಟ್ ಇಷ್ಟದಲ್ಲಿ ಹೋಗಿ ನೋಡ್ಕೊಂಡ್ ಬಂದೆ. ಬೆಳಿಗ್ಗೆ ಹೋಗಿ ನೋಡಿದ್ರೆ ಅಷ್ಟೊತ್ತೆ ಖಾಲಿ. ಆ ನನ್ಗೆ ಯಾರು ತಿಳಿ ಮಟ್ಟಿಗೆ ಕೇಳಿದ್ರೆ ಅವ್ನು ಕಸಾಯ ಖಾನೆ ಕೊಟ್ಟ, ನೈಟ್ ತುಂಬಿಸ್ತಾ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ರೈತರಿಗೆ ಒಂದು ಮನವಿ, ವ್ಯಾಪಾರಗಾರ ಚೇಪ ಎಲ್ಲ ಮಾಡ್ತಾರೆ, ಎಲ್ಲ ಒಂದೇ ತರ ಇರಲ್ಲ. ಯಾರು ದನಗಳ ಬಂದಾಗ ಸ್ವಲ್ಪ ಹಿಂದಿನ ತಿಳ್ಕೊಳ್ರಿ, ಯಾರು ಇವನು ಎಲ್ಲಿ ಕಳಿಸ್ತಾನೆ ದನಗಳು, ಏನ್ ಮಾಡ್ತಾನೆ ಅಂತ ಕೇಳ್ಕೊಳ್ರಿ. ದನ ಅಲ್ಲಿಗೆ ಎಲ್ಲ ಕಳ್ಸೋದ್ ಬೇಡಿ ಸರ್, ಕೈ ಮುಗಿ ಕೇಳ್ಕೊತೀನಿ. ಬೇಕಾದ್ರೆ ನಿಮ್ಮನೇಲೇ ಹುಲ್ಲಾಕಿ ನೀವು ಆ ಸಮಯ ಬಂದಾಗ ಮಾರಿ, ರೈತರಿಗೆ ಮಾರಿ, ಇಲ್ಲ ಯಾರು ದುಡಿಮೆ ಮಾಡೋರ್ಗೆ ಮಾರಿ, ವ್ಯಾಪಾರ ವ್ಯಾಪಾರಗಾರರು ಕೊಡಿ, ನಂಗೆ ಕೊಡ್ಬೇಡ ಅಂತ ಹೇಳಲ್ಲ, ನೋಡ್ಕೊಡ್ರಿ. ಏನಕ್ಕೆ ನಂಗೆ ಅಲ್ಲಿ ಆಯ್ತು, ಅದು ಮಾಣೆ ಬೆಳಗ್ಗೆ ಹತ್ತು ಜೊತೆ ಇಲ್ಲ ಅಂದ್ರೆ ಅರ್ಥ ಮಾಡ್ಕೊಂಡು ನೈಟ್ ಮಾರಕ್ಕಾಗತ್ತಾ? ಮಾರಕ್ಕಾಗಲ್ಲ. ನೈಟ್ ನೈಟ್ ಅವ್ರ ಗಾಡಿಗೆ ತುಂಬಿಸ್ಬಿಟ್ಟಿದ್ದಾರೆ. ಹಂಗ ಆಗೋದ್ ಬೇಡ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಇದೊಂದು ಬೇಬಿ ಬೆಟ್ಟದ್ದು ಇದೊಂದು ಸ್ವಲ್ಪ ಎಲ್ಲಾರು ಇನ್ನೊಂದು ಎರಡು ದಿನ ಇದೆ ಇದಕ್ಕೆ ಕಮಿಟಿಗೆ, ಎಲ್ಲ ಸ್ವಲ್ಪ ತಲೆ ಹಾಕೊಳ್ರಿ. ಯಾರೇ ಹೋಗ್ಲಿ ನಮ್ಮ ರೈತರು, ನಮ್ಮಲ್ಲಿ ದನ ಸಾಕಿರೋ ಯಾರೇ ಇಲ್ಲ, ನಮ್ಮ ಅಣ್ಣ ತಮ್ಮದಿರಾಗ್ಲಿ, ದನ ಯಾವ ಒಳ್ಳೆವು ಅವರು ಕೊಡ್ಲಿ ಫ್ರೆಂಡ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾರು ಸಪೋರ್ಟ್ ಮಾಡಿ. ಆ ನೀ ಎರಡು ಮಾತೆ ನಮ್ಮ ನಡ್ಸ್ಕೊಂಡಿದ್ದಕ್ಕೆ ತುಂಬಾ thanks.
Thank you.